ಎಲ್ರಿಗೂ ನಮಸ್ಕಾರ. ನಾನು ಇವಾಗ ತಾನೇ ನಮ್ಮ ರಾಜರತ್ನಾಕರ ಸಿನಿಮಾ ನೋಡಿದೆ. ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಆ, ಒಂದೊಳ್ಳೆ ಸಿನಿಮಾ ಅಂತ ಹೇಳ್ಬೋದು. ಆಕ್ಚುಲಿ ಇಡೀ ಕುಟುಂಬ ಕೂತ್ಕೊಂಡು ನೋಡುವಂತ ಒಂದು ಒಳ್ಳೆ ಕತೆ ಇರ್ತಕ್ಕಂಥ, ಆಮೇಲೆ ಈಗಿನ ಜನರೇಷನ್ಗೆ ತುಂಬಾ ಜನ ತುಂಬಾ ಕುಟುಂಬದಲ್ಲಿ ಈ ತರ ಕ್ಯಾರೆಕ್ಟರ್ಗಳು ಇರ್ತವೆ. ಆ, ತನ್ನ ಕುಟುಂಬನ ಮರೆತು ಬದುಕುವಂತ ಕ್ಯಾರೆಕ್ಟರ್ಗಳು ತುಂಬಾ ಇರ್ತವೆ. ಅಂತ ಪಾತ್ರಗಳು ನೋಡ್ಬೇಕು. ಒಂದ್ಸಲ ಬಂದು ಈ ಸಿನಿಮಾ ನೋಡಿ, ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಎಲ್ರು ಮನೆ ಮಂದಿ ಎಲ್ಲ, ಫ್ರೆಂಡ್ಸ್ ಎಲ್ಲ ಕರ್ಕೊಂಡು ಈ ಸಿನಿಮಾ ನೋಡ್ತೀರಾ. ದಯವಿಟ್ಟು ಇಂಥ ಕನ್ನಡ ಸಿನಿಮಾಗಳು, ಒಳ್ಳೊಳ್ಳೆ ಕಥೆಗಳು ಇರ್ತಕ್ಕಂಥ ಕನ್ನಡ ಸಿನಿಮಾಗಳು ಗೆಲ್ಬೇಕು. ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು. ದಯವಿಟ್ಟು ಥಿಯೇಟರ್ಗೆ ಬಂದು ಈ ಸಿನಿಮಾ ನೋಡಿ. All the best Rajarathnakara team. Thank you.
ತುಂಬಾ ಬ್ಯೂಟಿಫುಲ್ ಅಂಡ್ ಕ್ಲಾಸಿ ಸಿನಿಮಾ. ಪ್ರತಿಯೊಬ್ಬರಿಗೂ ಕನೆಕ್ಟ್ ಆಗುತ್ತೆ, ಪ್ರತಿಯೊಬ್ರು ನೋಡ್ಲೇಬೇಕಾದಂತ cinema. And the cute star Chandan ಅವರು ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಫಸ್ಟ್ ಸಿನಿಮಾ ಅಂತ ಅನ್ಸೋದೇ ಇಲ್ಲ. ಮತ್ತೆ ಇನ್ನು ಹಲವಾರು ಕಲಾವಿದರಿದ್ದಾರೆ. ತಾತನ್ ರೋಲು, ಅಮ್ಮನ್ ರೋಲು, ಪ್ರತಿಯೊಬ್ರು ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಆಕ್ಟ್ ಮಾಡೋದಕ್ಕಿಂತ ಹೆಚ್ಚಾಗಿ ಅದ್ರ ಹಿಂದೆ ಕೆಲಸ ಮಾಡಿರೋರು ಕತೆಗಾರರು, ಕೊರಿಯೋಗ್ರಾಫರು, ಜೈನ್ ಮಾಸ್ಟರು, ಪ್ರತಿಯೊಬ್ರು ಕೂಡ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ. ಸೊ ಅವ್ರಿಗೆ ಕೈ ಎತ್ತಿ ಮುಗಿಬೇಕು ಇಂಥ ಒಳ್ಳೆ ಸಿನಿಮಾ ನಮಗೆ ಕೊಟ್ಟಿರೋದಕ್ಕೆ. ಸೊ ನೀವೆಲ್ಲರೂ ಕೂಡ ಖಂಡಿತವಾಗ್ಲೂ ಥಿಯೇಟರ್ ಆಗಿ ಥಿಯೇಟರ್ ಅಲ್ಲಿ ಹೋಗಿ ನೋಡಿ. And all the very best ಎಲ್ರಿಗೂ. ಇಡೀ ತಂಡಕ್ಕೆ ಶುಭವಾಗ್ಲಿ, ಶುಭವಾಗ್ಲಿ, ಖಂಡಿತ ಶುಭವಾಗ್ಲಿ ಅಂತ ಹಾರೈಸ್ತೀನಿ, ಮನ್ಸಾರೆ ಹಾರೈಸ್ತೀನಿ. Thank you.
Rajaratnakara cinema ತುಂಬಾ ಬಹಳ ಇಷ್ಟ ಆಯ್ತು ನನಗೆ. ನಮ್ಮ ಹೀರೋ ಚಂದನ್ ರಾಜ್ ಅವರು ಮತ್ತೆ ಡೈರೆಕ್ಟರ್ ವೀರೇಶ್ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಚುಲಿ ನಂಗೆ ಬಹಳ ಇಷ್ಟ ಆಗಿದ್ದು ಏನಪ್ಪಾ ಅಂತಂದ್ರೆ, ಆ, ಒಳ್ಳೆ ಸಂದೇಶ ಇದೆ. ಆಕ್ಚುಲಿ ಪ್ರೆಸೆಂಟ್ ಜನರೇಷನ್ ಅಲ್ಲಿ ಹುಡುಗರು ಯಾವ ಯಾವ್ದ್ರ ಹಿಂದೆ ಹೋಗ್ತಾ ಇದಾರೆ, ಸೊ ಎಲ್ಲಿ ಎಫೆಕ್ಟ್ ಆಗ್ತಿದೆ, ಸೊ ಸ್ಕ್ರೀನ್ ಪ್ಲೇ ತುಂಬಾ ಚೆನ್ನಾಗಿದೆ. ಸೊ ಎಲ್ಲರೂ ಬಂದು ನೋಡ್ಬೇಕಾದಂತಹ ಸಿನಿಮಾ. ಸೊ ಒಂದು ಬೇಜಾರ ಆ, ವಿಷಯ ಏನಪ್ಪಾ ಅಂತಂದ್ರೆ, ಸೊ ಸಿನಿಮಾ ಒಂದೇ ಥಿಯೇಟರ್ ಅಲ್ಲಿ ಯಾಕೆ ಓಡ್ತಾ ಇದೆ ಅಂತ ಗೊತ್ತಿಲ್ಲ. ಆಕ್ಚುಲಿ ಇಷ್ಟು ಚೆನ್ನಾಗಿರೋ ಸಿನಿಮಾ ಯಾಕೆ ಗೆಲ್ಲಿಸ್ತಾ ಇಲ್ಲ ನಮ್ಮ ಕನ್ನಡಿಗರು ಅಂತ ಗೊತ್ತಾಗ್ತಿಲ್ಲ. ಸೊ ಈ ಸಿನಿಮಾಯಿಂದ ನಾವು ಇರ್ತೀವಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರೂ ಬಂದು ಥಿಯೇಟರ್ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ತುಂಬಾ ಚೆನ್ನಾಗಿದೆ ಸಿನಿಮಾ, ಬಹಳ ಇಷ್ಟ ಆಯ್ತು ನನಗೆ. Thank you.
ಏನಂತಂದ್ರೆ ಇಲ್ಲಿ ಬಂದಾಗ ಥಿಯೇಟ್ರಿಗೆ ನಾವೇನು ನಮ್ಮ ಸಿನಿಮಾಗಳಿಗೆಲ್ಲ ಹೋರಾಟ ಮಾಡಿದ್ವಲ್ಲ, ಅಂದ್ರೆ ಒಂದು ಒಳ್ಳೆ ಕಂಟೆಂಟ್ ಇದ್ದಾಗ ಒಂದು ಸಿನಿಮಾನ ಒಂದು ತಂಡ ಆ ಒಂದು ಸಿನಿಮಾನ ಉಳಿಸ್ಕೊಳ್ಳೋದಿಕ್ಕೆ, ಅಂದ್ರೆ ಒಂದು ಒಳ್ಳೆ ಸಿನಿಮಾ ಮಾಡ್ಬೇಕು ಅಂತ ಪ್ರತಿಯೊಬ್ಬರದ್ದು ಆಶಯ. ಆ ಒಳ್ಳೆ ಸಿನಿಮಾ ಮಾಡಿದ ನಂತರ ನಮ್ಮ ಜನಕ್ಕೆ ಅದನ್ನ ಯಾವ ತರ ಅದನ್ನ ಕೈ ಹಿಡಿದು ಮುನ್ನಡೆಸ್ಬೇಕು ಅಂತ ಗೊತ್ತಾಗ್ದಿದ್ದಾಗ ಈ ತರದ್ದೆಲ್ಲ ಪ್ರಯತ್ನಗಳು, ಈ ತರದ ಹೋರಾಟಗಳೆಲ್ಲ ನಡೆಯುತ್ತೆ. ಆ ತಂಡದ ನಾಯಕ ಅವ್ರು ಹೇಳಿದ್ರು, ಆ ಸರ್ ಎಷ್ಟೇ ಕಷ್ಟ ಆದ್ರೂ ನಾವು ಸಿನಿಮಾ ಬಿಡಲ್ಲ, ಓ ಟಿ ಟಿ ಯಾವ ಕಾರಣಕ್ಕೂ ರಿಲೀಸ್ ಮಾಡಲ್ಲ, ನಮ್ಮ ಸಿನಿಮಾಗೆ ತುಂಬಾ ಒಳ್ಳೆ ರಿವ್ಯೂಸ್ ಬಂದಿದೆ ಅಂತ. ಖಂಡಿತವಾಗೂ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ಅಂದ್ರೆ ಇವತ್ತಿನ ಸಮಾಜಕ್ಕೆ, ಇವತ್ತಿನ ಯುವ ಜನತೆಗೆ ದುಡಿಮೆ ದೇವರು, ದುಡ್ಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋ ಒಂದು ಸಂದೇಶನ ಇವ್ರದೇ ಆದ ಒಂದು ಬೇರೆ ರೀತಿಯ ಒಂದು ರೀತಿಯಲ್ಲಿ ಕೊಟ್ಟಿದ್ದಾರೆ. ಆ ಇಡೀ ಸಿನಿಮಾದ ಆ ಏನ್ ಟೆಕ್ನಿಕಲ್ ಟೀಮ್ ಇರ್ಬೋದು, ಆ ಡೈರೆಕ್ಟರ್ ಅಂಡ್ ಮೈನ್ ಲೀಡ್ ಆಗಿ ಮಾಡಿರುವಂತ ಚಂದನ್ ಅವರು, ಆಮೇಲೆ ಚೇತನ್ ದುರ್ಗಾ, ಆಲ್ ಏನು ಆರ್ಟಿಸ್ಟ್ ಅಂಡ್ ಪ್ರೊಡಕ್ಷನ್ ಅಷ್ಟೇ ಒಂದು ಕ್ವಾಲಿಟಿ ಪ್ರೊಡಕ್ಷನ್ ಅನ್ನ ಟ್ರೈ ಮಾಡಿದ್ದಾರೆ.
ಆ ನನಗೇನಂದ್ರೆ ಈ ತರದ ಸಂದರ್ಭಗಳಲ್ಲಿ ಯಾವ ತರ ಆಗುತ್ತೆ ಅಂದ್ರೆ, ಏನಪ್ಪ ಇಷ್ಟೆಲ್ಲ ನಾವೊಂದು ಪ್ರಯತ್ನ ಮಾಡಿ ಒಂದು ಸಿನಿಮಾ ಮಾಡಿರ್ತಾರೆ, ಆ ಸಿನಿಮಾನ ರೀಚ್ ಮಾಡೋದಕ್ಕೆ ಇಷ್ಟೆಲ್ಲ ಒದ್ದಾಟ ಮಾಡ್ಬೇಕಲ್ಲ. ಖಂಡಿತವಾಗೂ ಒಂದು ಹೊಸ ತಂಡ ಹೊಸ ರೀತಿ ಪ್ರಯತ್ನ ಮಾಡಿದಾಗ ನೀವು ಒಂದು ಸಣ್ಣ ಮಟ್ಟದಲ್ಲಿ ಬೆನ್ ತಟ್ಟಿದ್ರೆ ಈ ತರದ ಹತ್ತಾರು ಪ್ರಯತ್ನಗಳು ಮುಂದೆ ಈ ತರ ತಂಡದಿಂದ ಬರುತ್ತೆ.
ನಮಸ್ಕಾರ.
ಸಿಹಿ ಕಹಿ ಗೀತಾ, ಸಿಹಿ ಕಹಿ ಚಂದ್ರು.
ಸಿಹಿ ಕಹಿ ಚಂದ್ರು.
ನಾವು ಸುಮಾರು ವರ್ಷದಿಂದ ಕನ್ನಡ ಚಿತ್ರರಂಗದಲ್ಲಿ ಕಿರುತೆರೆಯಲ್ಲಿ ಕಲಾವಿದರಾಗಿ ಅಭಿನಯಿಸ್ತಾ ಇದ್ದೀವಿ. ಆ ಹಾಗೆ ಸುಮಾರು ಒಂದು ಮೂವತ್ತು ನಲವತ್ತು ವರ್ಷದಿಂದ, ಅದಕ್ಕಿಂತ ಹಿಂದಿನಿಂದ ನಾವು ಸಣ್ಣವರಿದ್ದಾಗ್ಲಿಂದ ಕೂಡ ಒಳ್ಳೆ ಸಾಂಸಾರಿಕ ಚಿತ್ರಗಳನ್ನ ನೋಡ್ತಾ ಬೆಳೆದವರು. ಜೀವನದಲ್ಲಿ ಒಂದು ಆದರ್ಶ, ಒಂದು ಪಾಠವನ್ನ ಕಲ್ತ್ಕೊಂಡು ಒಂದು ಆ ಒಳ್ಳೆಯ ಪ್ರಜೆಗಳಾಗಿ ಬಾಳ್ಬೇಕು ಅಂತ ಒಂದು ಕನ್ಸು ಕಟ್ಕೊಂಡು ಒಂದು ಜೀವನವನ್ನ ಕಟ್ಕೊಂಡವರು. ಹೀಗೆ ಕಟ್ಕೊಳ್ಳೋದಕ್ಕೂ ಕೂಡ ಆದರ್ಶವಾದ ಸಿನಿಮಾಗಳನ್ನ ನಮ್ಗೆ ಬಹಳ ಸಹಾಯ ಮಾಡಿತ್ತು. ಅಂದ್ರೆ ನನಗೆ ಸಣ್ಣವಳಿದ್ದಾಗ ಅಣ್ಣವ್ರ ಸಿನಿಮಾಗಳು, ವಿಷ್ಣುವರ್ಧನ್ ಸರ್ ಸಿನಿಮಾಗಳು, ಅನಂತ್ ಅನಂತ್ನಾಗ್ ಅವ್ರ ಸಿನಿಮಾ, ಶಂಕರ್ನಾಗ್ ಸಿನಿಮಾ, ಹಾಗೆ ಬಹಳ ಅದ್ಭುತವಾದ ಕತೆ, ಸಾಂಸಾರಿಕ ಕತೆ, ಜೀವನದ ಒಂದು ಪಾಠ ಹೇಳುವಂತ ಕತೆ, ಆ ತರದ ಕತೆ ಇದ್ದಂತ ಸಿನಿಮಾಗಳನ್ನ ನೋಡಿ ಆ ತರ ಒಂದು ಆದರ್ಶವನ್ನು ನಮ್ಮ ಜೀವನದಲ್ಲಿ ಕಟ್ಕೊಂಡಿರುವಂತವ್ರು. ಸೊ ಅಂತಹ ಆದರ್ಶವಾದ ಒಂದ ಒಂದು ಕತೆ ಹೇಳೋದು ಜೊತೆಗೆ ಒಂದು ಬೇಜವಾಬ್ದಾರಿತನ ಮತ್ತು ಒಂದು ಸ್ವಾರ್ಥತೆಯಿಂದ ಕೂಡಿದ ಒಬ್ಬ ವ್ಯಕ್ತಿ ಹೇಗೆ ಜೀವನದಲ್ಲಿ ಒಂದು ಒಳ್ಳೆಯ ವ್ಯಕ್ತಿಯಾಗಿ ಬದಲಾಗಬಹುದು, ಅಥವಾ ಅವ್ನಿಗೆ ಏನ್ ಗೊತ್ತಾಗೋದೇ ಇಲ್ವಾ? ಈಗಿನ ಯುವ ಪೀಳಿಗೆ ನೋಡ್ತಾ ಇದ್ದಾಗ ಏನ್ ಇವ್ರಿಗೆ ಯಾರಿಗೂ ಒಂದು ಜೀವನದಲ್ಲಿ ಒಂದು ಉದ್ದೇಶ ಇಲ್ವಾ, ಒಂದು ಗುರಿ ಇಲ್ವಾ ಅಂತ ಅನಿಸ್ತಾ ಇರುತ್ತೆ. ಸೊ ಇದನ್ನೆಲ್ಲ ಬಹಳ ನೀಟಾಗಿ ನಮ್ಮ ನಿರ್ದೇಶಕರು ಕಟ್ಕೊಟ್ಟಿದ್ದಾರೆ ರಾಜರತ್ನಾಕರ ಸಿನಿಮಾದಲ್ಲಿ. ನಮ್ಮ ಚಂದನ್ ರಾಜ್ ಅದ್ಭುತವಾಗಿ ಅಭಿನಯಿಸ್ತಿದ್ದಾರೆ. ನಮ್ಮ ಆಶಾರಾಣಿ ಮತ್ತೆ ನಾಗೇಶ್ ಅವರ ಮಗ ಇವರ, ಅಂದ್ರೆ ಆಶಾರಾಣಿಯವರ ತಾಯಿ ಕೂಡ ನಮ್ಮ ಪಾಪ ಪಾಂಡುವಿನಲ್ಲಿ ಕಂಟಿನ್ಯೂಸ್ ಆಗಿ ಬಹಳಷ್ಟು ಎಪಿಸೋಡ್ಗಳಲ್ಲಿ ನಮ್ಮ ಜೊತೆ ಆ ಕೆಲಸ ಮಾಡ್ದಂಥವ್ರು, ಅಭಿನಯಿಸಿದಂಥವ್ರು. ಸೊ ಹಂಗಾಗಿ ಅವ್ರ ಮನೆಯ ಮತ್ತೊಂದು ಕುಡಿ ಕಲಾವಿದ ಇಲ್ಲಿ, ನಾನು ಕಲಾವಿದ ಅಂತಾನೆ ಹೇಳ್ತೀನಿ, ಒಂದು ಕಲಾವಿದ ದೊಡ್ಡ ಸ್ಟಾರ್ ಆಗಿ ಮಿಂಚುವಂತ ಎಲ್ಲಾ ಲಕ್ಷಣಗಳನ್ನ ಹೊಂದಿರುವಂತ ಚಂದನ್ ರಾಜ್.
ಅದ್ಭುತವಾದಂತ ಸಿನಿಮಾ ನೋಡುವಂತ ಒಂದು ಅವಕಾಶ ಇವತ್ತು. ರಾಜರತ್ನಾಕರ ಆ, ಮನಸ್ಸಿಗೆ ಮುಟ್ಟುವಂತ ಸಿನಿಮಾ ಅಂಡ್ ಒಂದು ಪಾಠವನ್ನ ಸಮಾಜಕ್ಕೆ ಕಲಿಸುವಂತ ಒಂದು ಸಿನಿಮಾ. ಎಲ್ಲ ಡಿಪಾರ್ಟ್ಮೆಂಟ್ ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಕತೆ ಹೆಣೆಯೋದ್ರಿಂದ ಇರ್ಬೋದು, ಸ್ಕ್ರೀನ್ ಪ್ಲೇ ಇರ್ಬೋದು, ಸಂಭಾಷಣೆ ಇರ್ಬೋದು, ನಟನೆ ಇರ್ಬೋದು, ಛಾಯಾಗ್ರಹಣ ಇರ್ಬೋದು, ಸಂಗೀತ ಇರ್ಬೋದು, ಎಲ್ಲ ಡಿಪಾರ್ಟ್ಮೆಂಟ್ ಅಲ್ಲೂ, ಎಡಿಟಿಂಗ್ ಎಲ್ಲದರಲ್ಲೂ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಸಂಭಾಷಣೆ, ಎಡಿಟಿಂಗು.
ಇಂಥ ಒಂದು ಅದ್ಭುತವಾದ ಪ್ರಯತ್ನಕ್ಕೆ ಯಶಸ್ಸು ಸಿಗಲೇಬೇಕು, ಗೆಲುವು ಸಿಗಲೇಬೇಕು. ಇವತ್ತು ಎರಡನೇ ವಾರ
ಅಲ್ಲ, ಇದು ಇಂಥ ಚಿತ್ರ, ಇಂಥ ಉತ್ತಮವಾದ ಚಿತ್ರನ ಗೆಲ್ಲಿಸ್ತಾ ಇದ್ರೆ ನಾವು ಕನ್ನಡಿಗರು ಅಂತ ಹೇಳ್ಕೊಳ್ಳೋದ್ರಲ್ಲಿ ಯಾವ ಅರ್ಥನೂ ಇಲ್ಲ ಅನ್ಸ್ಬಿಡುತ್ತೆ. ಅಂದ್ರೆ ಕನ್ನಡ ಚಿತ್ರಗಳ ಅಭಿಮಾನಿಗಳಂತ ಹೇಳ್ಕೊಳ್ಳೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ಚಿತ್ರ ಖಂಡಿತವಾಗ್ಲಿ ನೂರು ದಿನ ಓಡ್ಲೇಬೇಕು ಅಂತ ನನ್ನ ಹಾರೈಕೆ.
ತುಂಬಾ ಚೆನ್ನಾಗಿದೆ. ಇದೇ ಸಿನಿಮಾನ ದಯವಿಟ್ಟು ಎಲ್ಲರೂ ಥಿಯೇಟರ್ ಬಂದು ಈ ಸಿನಿಮಾ ನೋಡಿ ಈ ಸಿನಿಮಾನ ಗೆಲ್ಲಿಸ್ಬೇಕು. ಇವತ್ತು ಕನ್ನಡ ಸಿನಿಮಾಗೆ ಜನ ಬರ್ತಾ ಇಲ್ಲ ಅನ್ನೋದು ಒಂದು ದೊಡ್ಡ ಕಂಪ್ಲೇಂಟ್ ಇದೆ. ಇಂಥ ಅದ್ಭುತವಾದ ಸಿನಿಮಾ ಬಂದಾಗ್ಲೂ ನೀವು ಥಿಯೇಟರ್ ಬರ್ಲಿಲ್ಲ ಅಂದ್ರೆ ನಾವು kannada cinema ಉದ್ಧಾರ ಆಗೋದು ಹೇಗೆ? ಇಂಥ ಒಂದು ಅದ್ಭುತ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕೇ ಬೇಕು. ಚಂದನ್ ರಾಜ್ ಅಂತ ಕಲಾವಿದರಿಗೆ ನಿಮ್ಮ ಪ್ರೋತ್ಸಾಹ ಬೇಕೇ ಬೇಕು. ಅವರು ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಅಂಥ ಒಬ್ಬ ಕಲಾವಿದ ನಮ್ಮ ಕರ್ನಾಟಕಕ್ಕೆ ಇವತ್ತು ಹೊಸದಾಗಿ ಒಬ್ಬ ಸ್ಟಾರ್ ಆಗಿ ಪರಿವರ್ತನೆ ಆಗ್ತಾ ಇದೆ ಅಂತ ಬಹಳ ಖುಷಿ ಆಗ್ತಿದೆ. ಎಷ್ಟೇ ಆದ್ರೂ ನಮ್ಮ ಆರ್ಟಿಸ್ಟ್ ಮಗ ಅವನು, ಆ, ಆಶಾರಾಣಿ ಮತ್ತು ನಾಗ ಅವರೆಲ್ಲ ನಮ್ಮ ಧಾರಾವಾಹಿ, ನಾಗೇಶ್ ಕುಮಾರ್ ಅವರೆಲ್ಲ ನಮ್ಮ ಧಾರಾವಾಹಿಲಿ ಕೆಲಸ ಮಾಡ್ತಿದ್ದವರು.
ನಾಗೇಶ್ ಕುಮಾರ್.
ಅವ್ರ ಮಗ ಅಂದ್ಮೇಲೆ ನಮ್ಮ ಮಗ ಇದ್ದಂಗೆ.
ಏನಂದ್ರೆ ಈಗಿನ ಸಮಾಜದಲ್ಲಿ ಏನು ಹುಡುಗರಲ್ಲಿ ಮಕ್ಕಳಲ್ಲಿ ತಪ್ಪು ದಾರಿ ಏನ್ ಹಿಡಿತಾ ಇದಾರೆ, ಅದನ್ನ ಒಂಚೂರು ಆ, ತುಂಬಾ ಡಿಫ್ರೆಂಟ್ ಆಗಿ ಈ ಸಿನಿಮಾದಲ್ಲಿ ಅದನ್ನ ಅರ್ಥ ಮಾಡ್ಸಕ್ಕಂತಾನೆ ತೋರಿಸಿದ್ದಾರೆ. ಎಲ್ಲರೂ ಬಂದು ಇಂಥ ಒಂದು ಒಳ್ಳೆ ಸಿನಿಮಾನ ನೋಡ್ಬೇಕು. ಅಂಡ್ ಏನ್ ತಪ್ಪು ದಾರಿ ಏನ್ ಈ ಮಕ್ಳು ಇವತ್ತು ಈ ಈಗಿನ ಸಮಾಜದಲ್ಲಿ ಏನು ಅದನ್ನ ತಪ್ಪು ದಾರಿ ಇಡ್ತಾ ಇದಾರೆ. ಸೊ ಒಂದು ಸರಿದಾರಿ ಆ, ಮಾಡೋ ಪ್ರಯತ್ನ ತಂದೆ ತಾಯಿ ಮಾಡ್ತಾ ಇದಾರೆ. ಬಟ್ ಆದ್ರೂ ಈ ಸಿನಿಮಾದಲ್ಲಿ ಬಹಳ ಅದ್ಭುತವಾಗಿ ತೋರಿಸಿದ್ದಾರೆ. ಎಲ್ಲರೂ ಬಂದು ನೋಡಿ ಸಿನಿಮಾ. ಅಂಡ್ ಇದರಲ್ಲಿ ವೀರು ಸರ್ ನಮ್ಮ ಡೈರೆಕ್ಟರ್ ತುಂಬಾ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಅಂಡ್ ಕ್ಯಾರೆಕ್ಟರ್ಗಳಾಗ್ಲಿ, ನಮ್ಮ ಇಮ್ರಾನ್ ಅಂದ್ರೆ ಮಂಗಳಮುಖಿ ಕ್ಯಾರೆಕ್ಟರ್ ಅಂಡ್ ನಮ್ಮ ಹೀರೋ ಸರ್ ಚಂದನ್ ಅವರು, ಆಮೇಲೆ ನಮ್ಮ ಇವರು ಇವರು ಡಿಂಗ್ರಿ ನರೇಶ್ ಮತ್ತೆ ಚೇತನ್ ದುರ್ಗ ಅವರು ತುಂಬಾ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಎಲ್ಲರೂ ಬಂದು ಸಿನಿಮಾ ನೋಡಿ ಸಹಕರಿಸಿ. ಇಂಥ ಒಳ್ಳೆ ಸಿನಿಮಾ ಬರಬೇಕು. ಆ, ನಿಮ್ ನಮ್ಮಂತ ಈ ಕನ್ನಡ ಅಭಿಮಾನಿಗಳು ಇಂಥ ಸಿನಿಮಾಗಳು ಬಂದು ಪ್ರೋತ್ಸಾಹಿಸಬೇಕು ಅಂತ ನಾನು ಕೇಳ್ಕೊತೀನಿ. Thank you, thank you so much.
ಇದು ತುಂಬಾ ಅದ್ಭುತವಾದ ಸಿನಿಮಾ. ನಿರ್ದೇಶಕರು ಏನ್ ಕನಸನ್ನ ಕಟ್ಕೊಂಡು ಆ, ಜನಗಳಿಗೆ ಹೇಳ್ಬೇಕು ಅಂತ ಪ್ರಯತ್ನ ಪಟ್ಟಿದಾರೋ ಅದು ಅರ್ಥಪೂರ್ಣವಾಗಿ ಮನದಟ್ಟಾಗುವಂತ ಆಗೋ ರೀತಿಯಲ್ಲಿ ಕನೆಕ್ಟ್ ಆಗಿದೆ. ಆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬ ವೀಕ್ಷಕರು, ಪ್ರತಿಯೊಬ್ಬ ಪ್ರೇಕ್ಷಕನು ಈ ಸಿನಿಮಾ ಬಂದು ನೋಡ್ಬೇಕು. ಕನ್ನಡದಲ್ಲಿ ಆ, ಒಳ್ಳೆ ಸಿನಿಮಾಗಳು ಬರಲ್ಲ, ಒಳ್ಳೆ ಸಿನಿಮಾಗಳು ಬರಲ್ಲ ಅಂತ ಬಿಟ್ಟು ನಾವೆಲ್ಲ ಮನೆಯಲ್ಲೇ ಉಳ್ಕೊಂಡ್ಬಿಡ್ತೀವಿ. ಬಟ್ ಥಿಯೇಟರ್ಗೆ ಹೆಜ್ಜೆ ಇಟ್ಟರೆ ಇಂಥ ಒಳ್ಳೆ ಸಿನಿಮಾನ ನಾವು ಅನುಭವಿಸಕ್ಕಾಗೋದು. ಪ್ರತಿಯೊಬ್ಬ ಕಲಾವಿದರು ಅಷ್ಟೇ ಇದಕ್ಕೆ ಜೀವ ಕೊಟ್ಟು ಪ್ರಾಣ ಕೊಟ್ಟು ಮಾಡಿದ್ದಾರೆ ಅಂತ ನನಗನ್ನಿಸ್ತು. ಪ್ರತಿಯೊಂದು ಎಮೋಷನ್ ನನಗೆ ಕನೆಕ್ಟ್ ಆಗ್ತಾ ಇತ್ತು. ಅಷ್ಟು ಒಳ್ಳೆ ಸಿನಿಮಾ. ಇಂಥ ಸಿನಿಮಾ ಆಕ್ಚುಲಿ ಗೆಲ್ಬೇಕು, ಥಿಯೇಟರ್ ಅಲ್ಲಿ ಗೆಲ್ಬೇಕು. ಪ್ರತಿಯೊಬ್ಬ ಕನ್ನಡಿಗರು ನಮ್ ಕನ್ನಡ ಸಿನಿಮಾಗೆ ಸಪೋರ್ಟ್ ಮಾಡ್ಬೇಕು.
ನಾನು ಆಲ್ರೆಡಿ ನೋಡಿದ್ದೀನಿ, ಇದು ಎರಡನೇ ಬಾರಿ ನೋಡ್ತಿರೋಂಥದ್ದು. ಸೊ ಫಸ್ಟ್ ಟೈಮ್ ನೋಡಿದಾಗ ಕಣ್ಣೀರ್ ಬಂತು, ಓಕೆ. ಬಟ್ ಸೆಕೆಂಡ್ ಟೈಮ್ ನೋಡಿದಾಗ್ಲೂ ಅದೇ ಕಣ್ಣೀರ್ ಬರೋ ಬರ್ಬೇಕು ಅಂತಂದ್ರೆ ಆ ಕಂಟೆಂಟ್ ಅಷ್ಟೇ ಮುಖ್ಯ ಆಗಿರುತ್ತೆ. ಸೊ ಅಷ್ಟೇ ನಾವು ಕನೆಕ್ಟ್ ಆಗಿದ್ರೆ ಮಾತ್ರನೇ ಆ ಕಣ್ಣೀರು ಅನ್ನೋದು ಬರೋದು. ಅಷ್ಟು ಈಸಿಯಾಗಿ ಯಾರಿಗೂ ಕಣ್ಣೀರ್ ಬರೋದಿಲ್ಲ. ಸೊ ಈಗಾಗ್ಲೇ ನೀವು ಸಾಕಷ್ಟು ನೋಡಿರ್ತೀರಾ, ರಿವ್ಯೂಸ್ ನೋಡಿರ್ತೀರಾ, ಎಲ್ಲರದ್ದು ಏನು ಬೈಟ್ಸ್ ನೋಡಿರ್ತೀರಾ. ಈಗಾಗ್ಲೇ ಆಲ್ಮೋಸ್ಟ್ ಮೌತ್ ಟಾಕ್ ಶುರು ಆಗಿ ಈಗ ಸೆಕೆಂಡ್ ವೀಕ್ ಸಕ್ಸಸ್ಫುಲಿ ರನ್ ಆಗ್ತಿದೆ ಅಂತಂದ್ರೆ ಅದಕ್ಕೆಲ್ಲ ಎಷ್ಟು ಜನರ ಮೌತ್ ಟಾಕ್ ಪಬ್ಲಿಸಿಟಿ ಯೂಸ್ ಆಗ್ತಿದೆ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಸೊ ನನ್ಗೆ ಇದುವರೆಗೂ ಅರ್ಥ ಆಗದೆ ಇರೋದು ಏನಂತಂದ್ರೆ, ತುಂಬಾ ಜನಕ್ಕೆ ನಾನು ಹೇಳಿದೀನಿ, ಆ, ಏನು ಈ ಸಿನಿಮಾ ಚೆನ್ನಾಗಿದೆ, ಹೋಗಿ ನೋಡಿ ಅಂತ. ಆ, ಯಾರ್ಯಾರೆಲ್ಲ ರಿವ್ಯೂಸ್ ಕೊಡ್ತಿದ್ದಾರೆ, ಯಾರ್ಯಾರೆಲ್ಲ ಈ ಸಿನಿಮಾದ ಬಗ್ಗೆ ಒಬ್ರು ನೆಗೆಟಿವ್ ಟಾಕ್ ಅಂತೂ ಇಲ್ಲ. ನೀವು ಬೇಕಾದ್ರೆ ಸರ್ಚ್ ಮಾಡಿ ನೋಡ್ಬೋದು. ಎಲ್ಲಾ ಕಡೆ ಒಳ್ಳೆ ವಿಷಯನೇ ಹೇಳಿದ್ದಾರೆ. ಅಂದ್ರೆ ಏನಿದೆ, ಏನ್ ಅವ್ರು ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ ಅದನ್ನೇ ಅವ್ರು ಹೇಳಿದ್ದಾರೆ. ಸೊ ನೀವು ಇದನ್ನ ಬಂದು ಯಾಕೆ ಎಕ್ಸ್ಪೀರಿಯನ್ಸ್ ಮಾಡಕ್ ತಯಾರಾಗಿಲ್ಲ? ಎಲ್ರು ಹೇಳ್ತಾರೆ ಕರೆಕ್ಟ್, ಬಿಸಿ ಇದೀವಿ ಬಿಸಿ ಇದೀವಿ, ನಾವು ಎಲ್ರು ಬಿಸಿ ಇದೀವಿ. ಆದ್ರೂ ನಾನ್ ಬಂದು ಸೆಕೆಂಡ್ ಟೈಮ್ ಮೂವಿ ನೋಡ್ತಿದೀನಿ ಅಂತಂದ್ರೆ ಅದ್ರಲ್ಲಿ ಒಂದು ಕಂಟೆಂಟ್ ಇದೆ.
ಅಲ್ಲಿಂದ ಇನ್ನು ಹೊರಗಡೆ ಇನ್ನು ನಾನು ಬಂದೇ ಇಲ್ಲ ಅನ್ಕೋತೀನಿ. ಇನ್ನು ಕೂಡ ಅದೇ ಒಂದು ಎನ್ವಿರಾನ್ಮೆಂಟ್ ಫೀಲ್ ಆಗ್ತಾ ಇದೆ.
ಆ, ಏ, ಏ, ನೀನೇನ ಹೀರೋಯಿನ್?
ನಾನು ಹೀರೋಯಿನ್ ಅಲ್ಲ.
ಲಾಸ್ಟ್ಗೆ ಏನೋ ಅಂತೀಯಲ್ಲ?
ಏ, ಕ್ಲೈಮ್ಯಾಕ್ಸ್.
ಏ, ಇವರೆಲ್ಲ ಯಾರೇ?
ಇವಾಗ ನಾವು ನೋಡಿರುವಂತ ಮೂವಿ.
ಏ, ಅದು ಹೂವಿನ ನಾನು ಯಾರ್ದೋ ನಿಜವಾಗ್ಲೂ ಅವ್ರ ಲೈಫಲ್ಲಿ ಆಗ್ತಿದೆ ಅನ್ಕೊಂಡೆ.
ಹೌದು, ನಿಜವಾಗ್ಲೂ ಹೇಳ್ತೀನಿ, ಒಂದು ಒಬ್ರು ಲೈಫ್ ಅನ್ನೇ ನೋಡ್ಬಿಟ್ ಬಂದಿರೋ ಒಂದು ಫೀಲ್ ಇದೆ. ಯೂಶುವಲಿ ಇವ್ನ್ ಯಾವಾಗ್ಲೂ ನಗ್ತಿರ್ತಾನೆ. ಫಸ್ಟ್ ಟೈಮ್ ಇವನು ಅಳೋದನ್ನೇ ನಾನು ನೋಡ್ಬಿಟ್ಟು ಇವನ್ ನನಗೂ ತುಂಬಾನೇ ಪರ್ಸನಲಿ ಫೀಲ್ ಆಯ್ತು, ಅಳು ಬರ್ತಾ ಇತ್ತು.
ನಾನ್ ಹೇಳ್ತೀನಿ, ನಾನ್ ಹೇಳ್ತೀನಿ.
ಸರಿ, ಇವನ್ ಹೇಳ್ತಾನಂತೆ.
ಹೌದಾ, ಈ ಮೂವಿನ ನೋಡುವಾಗ ಸ್ಟಾರ್ಟಿಂಗ್ ಅಲ್ಲಿ ನಂತರ ನಗಿಸ್ತಾರೆ ಅನ್ಕೊಂಡೆ.
ಹಾ.
ನಗಿಸ್ತಾ ಇದ್ರು, ಸಡನ್ಲಿ ಕೋಪ ಹೊರಸ್ಬಿಟ್ರು.
ಹ್ಮ್ ಹ್ಮ್
ಅದಾದ್ಮೇಲೆ ಲಾಸ್ಟಿಗೆ ಅಳಸೇ ಇಟ್ರಲ್ಲೇ.
ನಿಜವಾಗ್ಲೂ ಇವನ್ ಏನ್ ಹೇಳ್ತೀನೋ ನಿಜವಾಗ್ಲೂ ನಿಜಾನೇ. ಲಾಸ್ಟಿಗಂತೂ ಅಳ್ಸೇ ಬಿಟ್ಟಿದ್ದಾರೆ.
ಹೌದೌದು, ಹಂಗೆ ನಡುವಲ್ಲಿ ಹೋಗಿ ಎದ್ದು ಹೋಗಿ ಹಗಿರಾಗ ಹೊಡೆದು ಬಿಡೋಣ ಅನಿಸ್ತಿತ್ತು.
ನಿಜವಾಗ್ಲೂ ಅದು ಮೂವಿ ನೋಡಿದ್ರೇನೆ ಗೊತ್ತಾಗುತ್ತೆ ನಿಮ್ಗೆ. Like friends, fake friends, love, fake love and reality.
ಹಾ, ನಾನ್ ಹೇಳಬೇಕು, ಜನರಿಗೆ ಈ ಹೂ ಯಾಕೆ ಹೆಚ್ಚೊಂದು ರೀಚ್ ಆಗ್ತಿದೆ ಗೊತ್ತಾ?
ಯಾಕೆ?
ಯಾಕಂತ ಹೇಳಿದ್ರೆ ರಿಯಾಲಿಟಿ ತಲೆ ಮೇಲೆ ಹೊಡೆದಂಗ್ ಹೊಡಿದಾರೆ ನೋಡಿ.
ಕರೆಕ್ಟ್. ಅದನ್ನ ನಾವು ಇವಾಗ ಹಿಂಗ್ ಹೇಳಿದ್ರೆ ಗೊತ್ತಾಗಲ್ಲ. ನೀವೆಲ್ರೂ ಸಿನಿಮಾ ಥಿಯೇಟರ್ಸ್ ಬಂದು ನೋಡಿ, ಅವಾಗ್ಲೂ ನಿಮಗೆ ಕರೆಕ್ಟ್ ಆಗಿ ಗೊತ್ತಾಗುತ್ತೆ ಈ ಮೂವಿ ನಿಜವಾಗ್ಲೂ ಏನು ಅಂತ. ರಿಯಾಲಿಟಿ ತಲೆ ಮೇಲೆ ಅದ್ ಹೆಂಗ್ ಹೊಡೆದಂಗಿದೆ ಅಂತ ಅದನ್ನ ಅನುಭವಿಸಿದವ್ರಿಗೆ ಗೊತ್ತಾಗುತ್ತೆ.
ಹೌದು, ಇದು ಬರೀ ಹೂವಿ ಅಲ್ಲ, ಒಂದು ಅನುಭವ.
Correct, it's a experience. So please ಥಿಯೇಟರ್ಗೆ ಬಂದು ಈ ಮೂವಿನ ನೋಡಿ. ರಾಜರತ್ನ ಸಕ್ ರಾಜರತ್ನಾಕರ ಸಖತ್ತಾಗಿದೆ ಮೂವಿ ಅಂಡ್ ತುಂಬಾ ರಿಲೇಟೇಬಲ್ ಅಂಡ್ ತುಂಬಾ ಕನೆಕ್ಟೇಬಲ್ ಆಗಿದೆ. ದಯವಿಟ್ಟು ಎಲ್ರು ಥಿಯೇಟರ್ಗೆ ಬಂದು ನೋಡಿ. Thank you.
Thank you so much.
So ಅಂದ್ರೆ ಒಳ್ಳೆ ಸಿನಿಮಾ ಕೊಟ್ಟಾಗ ಎಲ್ಲರೂ ಬೆಂಬಲ ಕೊಡ್ತಾರೆ ಅನ್ನೋದು ಯಾವತ್ತೂ ನಿಜ. ಅದು ಆಗ್ತಾ ಇದೆ, ಇನ್ನೂ ದೊಡ್ಡ ಮಟ್ಟದಲ್ಲಿ ಆಗುತ್ತೆ. ಆ ಇದನ್ನ ಗೆಲ್ಸೋವರೆಗೂ ನಾವು ಬಿಡಲ್ಲ ಸರ್.
ಸರ್, ಕಲೆಕ್ಷನ್ ವೈಸ್ ಹೇಗಿದೆ ಸರ್ ಈ ಬಿಟ್ಟು?
ಕಲೆಕ್ಷನ್ ಅದ್ಭುತವಾಗಿ ನಡೀತಾ ಇದೆ ಸರ್. ಒಂದೇ ಥಿಯೇಟರ್ ಅಲ್ಲಿ ಇದೆ ಬೆಂಗಳೂರಲ್ಲಿ. ಯಾವ ಅಂದ್ರೆ ಚೆನ್ನಾಗಿ ಪಿಕಪ್ ಆಗ್ತಾ ಇದೆ. ಬಟ್ ಇದು ಇನ್ನೂ ದೊಡ್ಡ ಮಟ್ಟದಲ್ಲಿ ಆಗ್ಬೇಕು. ಆ ಹೋರಾಟದಲ್ಲಿ ನಾವಿದ್ದೀವಿ. ನಿಮ್ಮ ಸಹಕಾರ ಇರಲಿ ಸರ್.
ಸೆಕೆಂಡ್ ವೀಕಿಗೆ ಏನೋ ಸ್ಕ್ರೀನ್ಗಳು ಆಡ್ ಆಗಿದೆಯಾ?
ಸೆಕೆಂಡ್ ವೀಕಿಗೆ ಬೀದರಲ್ಲಿ ಒಂದು ಸ್ಕ್ರೀನ್ ಆಡ್ ಆಯ್ತು. ಅದಾದ್ಮೇಲೆ ಮಾಲೂರಲ್ಲಿ ಇದೆ, ಫಸ್ಟ್ ವೀಕ್ ಅಂದೇನೋ ಇದೆ ಮಾಲೂರಲ್ಲಿ. ಈಗ ಕೆ ಆರ್ ಪೇಟೆಯಿಂದ ಒಬ್ರು ಥಿಯೇಟರ್ ಮಾಲೀಕರು, ನಮಗೂ ಗೊತ್ತಿರ್ಲಿಲ್ಲ, ಮಧ್ಯಾಹ್ನ ಶೋಗ್ ಬಂದು ಅವರೇ ಹುಡ್ಕೊಂಡ್ಬಂದು ನೋಡಿ ಈಗ ನನ್ಗೆ ಸಿನಿಮಾ ಕೊಡಿ, ನಾನು ಹಾಕ್ತೀನಿ ಥಿಯೇಟರ್ ಅಲ್ಲಿ ಅಂತಿದ್ದಾರೆ. ಸೊ ಇದು ಸ್ಪ್ರೆಡ್ ಆಗ್ತಾ ಇದೆ. ಆ, ಆದಷ್ಟು ಬೇಗ ಇನ್ನಷ್ಟು ಥಿಯೇಟರ್ಗಳಲ್ಲಿ ನಾವು ಪ್ಲಾನ್ ಮಾಡ್ತೀವಿ ಸರ್.
ಮಲ್ಟಿಪ್ಲೆಕ್ಸ್ ಹೇಗೆ ಸಪೋರ್ಟ್ ಮಾಡ್ತಾ ಇದೆ ಸರ್?
ಮಲ್ಟಿಪ್ಲೆಕ್ಸ್ ನೋಡಿ ಸರ್, ಈಗ ಒಂದ್ ಸಿನಿಮಾಗೆ ಬ್ರೀತಿಂಗ್ ಸ್ಪೇಸ್ ಕೊಡ್ಬೇಕು. ನೀವು ಹಾಕಿದ ತಕ್ಷಣ ಜನ ನುಗ್ಗ್ ಬರ್ಬೇಕು ಅಂದ್ರೆ ನಾವೇನ್ ಸ್ಟಾರ್ಗಳಲ್ಲ ಸರ್. ಈಗ ಬಂದು ನಾವು ಕಲೆ ನಂಬಿ ಬಂದಿರುವಂತವ್ರು, ಕೆಲಸ ನಂಬಿ ಬಂದಿರುವಂತವ್ರು, ಒಳ್ಳೆ ಸಿನಿಮಾ ಕೊಟ್ಟಿದೀವಿ, ಸ್ವಲ್ಪ ಬ್ರೀತಿಂಗ್ ಸ್ಪೇಸ್ ಕೊಡ್ಬೇಕು. ಅವ್ರಾಗ ಅವರೇ ಒಂದ್ ಸೆಟ್ ಆಫ್ ರೂಲ್ಸ್ ಮಾಡ್ಕೊಂಡು ಇಷ್ಟೇ ಕಲೆಕ್ಷನ್ ಆಗ್ಬೇಕು, ಅಷ್ಟೇ ಕಲೆಕ್ಷನ್ ಆಗ್ಬೇಕು ಅಂದ್ರೆ ಆಗಲ್ಲ ಸರ್. ಒಂಚೂರು ಹಾ ಶೋ ಟೈಮಿಂಗ್ಸ್ ಬೆಳಗ್ಗೆ ಹತ್ತು ಗಂಟೆ ಕೊಡ್ತಾರೆ, ರಾತ್ರಿ ಹತ್ತುವರೆ ಕೊಡ್ತಾರೆ. ಏನ್ ಮಾಡೋದು? ಎಲ್ಲಿ ಬರ್ತಾರೆ ಜನ? ಅವ್ರಿಗೂ ಕೆಲ್ಸಗಳಿರುತ್ತೆ. ಸ್ವಲ್ಪ ಮಲ್ಟಿಪ್ಲೆಕ್ಸ್ ಅವರು ಥಿಂಕ್ ಮಾಡ್ಬೇಕು. ನೀವು ಕಾರ್ಪೊರೇಟ್ ಆಗಿರ್ಬೋದು, ನಿಮ್ದೇನೋ ಇರ್ಬೋದು, ಬಟ್ ನಮ್ ನಮ್ಮ ನಮ್ಮಂತವ್ರಿಂದಾನೇ ಅವ್ರಿಗೂ ಬಿಸ್ನೆಸ್ ಆಗ್ತಾ ಇರೋದು, ಅನ್ನ ತಿಂತಾ ಇರೋದು. ಸೊ ಅದನ್ನೆಲ್ಲ ಸ್ವಲ್ಪ ಅರ್ಥ ಮಾಡ್ಕೊಬೇಕು ಸರ್ ಮಲ್ಟಿಪ್ಲೆಕ್ಸ್ ಅವ್ರು ಕೂಡ.
ಆಪರೇಷನ್ ನಾವು ಸ್ಕ್ರೀನ್ ಮೇಲೆ ಮಾಡಿದೀವಿ. ಪ್ರೇಕ್ಷಕರು ಬಂದು ನಮ್ಮ ಸಿನಿಮಾನ ಆಪರೇಷನ್ ಮಾಡಿ ನೋಡ್ಬೇಕು. ಇದನ್ನ ಹೇಗೆ ಆಪರೇಷನ್ ಮಾಡಿದ್ರೆ ಯಾವ ಯಾವ ಭಾವನೆಗಳು ನಿಮ್ಮ ಮನಸ್ಸಿಗೆ ತಾಗುತ್ತೆ ಅಂತ. ನಾನು ಇಲ್ಲಿ ನೇರವಾಗಿ ಪ್ರೇಕ್ಷಕರ ಜೊತೆನೆ ಮಾತಾಡ್ತಿದ್ದೀನಿ. ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನ್ನು ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಿಸು. ನಿಜವಾಗ್ಲೂ ನಾವು ಕನ್ನಡಿಗರು ನೆಲಕ್ಕಾಗಿ, ಜಲಕ್ಕಾಗಿ, ಭಾಷೆಗಾಗಿ ಸಾಕಷ್ಟು ಚಳುವಳಿಗಳನ್ನ ಮಾಡಿರ್ತಕ್ಕಂಥ ಕನ್ನಡಿಗರು ಬೆಳಗಾವಿಯಿಂದ ಮುಂಬೈ, ಅಂದ್ರೆ ಬೆಳ ಬೆಂಗಳೂರಿನಿಂದ ಮುಂಬೈ ತಡೆ ರೈಲು ಚಳುವಳಿಯನ್ನ ಮತ್ತೊಂದು ಸಲ ನೆನಪು ಮಾಡ್ತಾ ಇದ್ದೀನಿ ನಾನು. ರೈಲು ಹಳಿಗಳ ಮೇಲೆ ಅಡ್ಡವಾಗಿ ಕನ್ನಡಿಗರು ಮಲ್ಕಂತಾರೆ, ಪ್ರಾಣವನ್ನಾದ್ರೂ ಕೊಟ್ಟೆವು ಬೆಳಗಾವಿಯನ್ನು ಬಿಡುವುದಿಲ್ಲ ಅಂತ. ಬೆಳಗಾವಿಯನ್ನು ಬಿಡುವುದಿಲ್ಲ ಅಂತ ಪ್ರಾಣಗಳನ್ನು ಕೊಟ್ಟಿರ್ತಕ್ಕಂಥ ಜೀವ ನಮ್ ಕನ್ನಡಿಗರದು. ಆ ಘೋಷಣೆ ಇಟ್ಕೊಂಡೆ ನಾವು ಇಡೀ ಸಿನಿಮಾ ತಂಡ ಮಾತಾಡ್ತಾ ಇದೀವಿ, ನೇರವಾಗಿ ಮಾತಾಡ್ತಾ ಇದೀವಿ. ಪ್ರಾಣವನ್ನಾದ್ರೂ ಕೊಟ್ಟೆವು ರಾಜರತ್ನಾಕರ ಬಿಡುವುದಿಲ್ಲ.
ಶಬಾಷ್, ಸೂಪರ್.
ಪ್ರಾಣವನ್ನಾದ್ರೂ ಕೊಟ್ಟೆವು ರಾಜರತ್ನಾಕರ ಬಿಡುವುದಿಲ್ಲ. ಸತ್ತಂತಿಹರನು ಬಡಿದೆಚ್ಚರಿಸು ಅಂತ ಹೇಳುವ ಮಾತು ಉದ್ದೇಶ ಇಷ್ಟೇ. ಮನೇಲಿರ್ತಕ್ಕಂಥ ನನ್ನ ಕನ್ನಡಿಗರು, ನನ್ನ ಪ್ರೀತಿಯ ಕನ್ನಡಿಗರು, ನನ್ನ ನೆಲದ ಕಣ್ ಕನ್ನಡಿಗರು ಮನೆ ಬಿಟ್ಟು ಆಚೆ ಬಂದು ಥಿಯೇಟರ್ನತ್ತ, ಬೆಂಗಳೂರಿನ ವೀರೇಶ್ ಥಿಯೇಟರ್ ಒಂದು ಥಿಯೇಟರ್ ಇದೆ, ಮಾಲೂರಲ್ಲಿ ಒಂದಿದೆ, ಬೀದರಲ್ಲಿ ಒಂದಿದೆ. ಈ ಮೂರು ಶೋಗಳು ಹೌಸ್ಫುಲ್ ಆಗಿ ಮತ್ತೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರುವಂಗೆ ನೀವು ಚಳುವಳಿ ರೂಪದಲ್ಲಿ ಈ ಥಿಯೇಟರ್ಗೆ ಬರಬೇಕು ಅಂತ ಈ ಮೂಲಕ ಕಳಕಳಿ ವಿನಂತಿಯನ್ನ ಮಾಡ್ತೇನೆ.